ನಾನು ಆಲ್ಮೋಸ್ಟ್ ಮುಂಚಿಂದನೂ ಎಲ್ಲರ ಜೊತೆ ಒಡನಾಟದಲ್ಲೇ ಇದ್ದವನು. ಯಾಕಂದರೆ ನಾನು ಆ್ಯಕ್ಟಿಂಗ್ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ನನ್ನ ಒಡನಾಟದಲ್ಲೇ ಇದ್ದವರು. ಮುಖ್ಯವಾಗಿ ನನ್ನ ತಂಡಕ್ಕೆ ನಾನು thanks ಅಂತ ಹೇಳ್ತೀನಿ. ನನ್ನ ಹಿನ್ನೆಲೆ ಸುಮಾರು ಜನರಿಗೆ ಕರೆಕ್ಟಾಗಿ ಗೊತ್ತಿಲ್ಲ ಅನ್ಕೋತೀನಿ. ಯಾಕಂದರೆ ನನ್ನ ಹಿನ್ನೆಲೆ ಏನು ಅಂದರೆ, ನಾನು ಮೂಲತಃ ರಂಗಭೂಮಿ ಕಲಾವಿದ, ನೀನಾಸಂ ಪಾಸ್ಔಟ್. ಆಮೇಲೆ ಪ್ರತಿನಿತ್ಯ ನಮ್ಮನೇಲಿ ಸಂಗೀತ, ನೃತ್ಯ, ನಾಟಕಗಳು, ಜನಪದ ಹಾಡು ಈ ಥರ ಸ್ಟಾರ್ಟ್ ಆಗೋದು. ಹಾಗಾಗ್ಬಿಟ್ಟು ನನ್ನ ಬಾಲ್ಯ ಶುರುವಾಗಿದ್ದೆ ನೀನಾಸಮ್ಮಿನ ಒಂದು ನಾಟಕಗಳನ್ನು ಶಿಬಿರ ಮಾಡೋಕ್ಕೆ ಅಂತ ಮಂಚಿಕೆರೆಗೆ ಬರೋರು. ಅಲ್ಲಿ ನಮ್ಮ ತಾಯಿ ಕೆಲಸಕ್ಕೆ ಹೋಗಿಬಿಟ್ಟು ಸಂಜೆ ಮೇಲೆ ನಾಟಕವನ್ನು ಮಾಡೋಕ್ಕೆ ಹೋಗ್ತಿದ್ರು. ಅವ್ರ ಜೊತೆ ನಾನು ಹೋಗ್ತಿದ್ದೆ. ನಾನು ಹೋದಾಗ ಅಲ್ಲಿ ಅವ ಅವ್ರ ಅವ್ರ ಜ ಅವ್ರನ್ನ ಬಿಟ್ಟು ನಾನು ಕೆಳಗೆ ಇಳಿತಿರ್ಲಿಲ್ಲಲ್ಲ, ಹಾಗಾಗ್ಬಿಟ್ಟು ನನಗೂ ಒಂದು ಪಾತ್ರವನ್ನು ಬಣ್ಣ ಹಚ್ಚಲಿಕ್ಕೆ ಕೊಟ್ಬಿಟ್ರು, ಚಿಕ್ಕ ಮಗು ಪಾತ್ರವನ್ನು. ಸೊ ಅಲ್ಲಿಂದ ಆ ರಿದಮ್ಸ್ಗಳು, ಆಮೇಲೆ ಸಂಗೀತ, ಆಮೇಲೆ ಡಮಾಮಿ ಕುಣಿತ, ಆಮೇಲೆ ಇನ್ನೊಂದು ಬೇಸಿಕಲಿ ಏನಂದರೆ ನಮ್ಮ ಸಿದ್ದಿ ಜನಾಂಗದಲ್ಲಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ರಿದಮಲ್ಲೇ ಇರ್ತಾರೆ ಸ್ವಲ್ಪ. ಯಾಕಂದರೆ ಬೈ ಬರ್ತ್ ರಿದಮ್ ಇರುತ್ತೆ ಅವರಲ್ಲಿ, ಆ ಬ್ಲಡ್ಡಲ್ಲೇ ಒಂದು ರಿದಮ್ ಇರುತ್ತೆ. ಯಾಕಂದರೆ ಹುಟ್ಟತಾನೆ ಮನೆಯಲ್ಲಿ ಆ ಥರ ಮಾಹೋಲ್ ಇರುತ್ತೆ, ಹಾಗಾಗ್ಬಿಟ್ಟು ಅದು ಇದ್ದೇ ಇರುತ್ತೆ. ಸೊ ಅದೇ ಥರ ನನಗೂ ಇತ್ತು. ಹಾಗಾಗಿ ನನ್ನ ತಾಯಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ನನ್ನ ತಾಯಿ ಸಿಂಗರ್ ಕೂಡ, ಅಂದರೆ ಪ್ರೊಫೆಷ್ನಲಿ ಈ ಥರ ಸಿಂಗರ್ ಅಲ್ಲ, ಒಂದು ಹಾಡುಗಾರ್ತಿ, ನಾಟಕದಲ್ಲಿ ಹಾಡುವಂಥವಳು, ಆಮೇಲೆ ನಾಟಕವನ್ನು ಮಾಡುವಂಥವಳು. ಹಾಗಾಗ್ಬಿಟ್ಟು ನಮ್ಮ ತಾಯಿ ನಮಗೆ ಮನೆಗೆ ಬಂದ್ಬಿಟ್ಟು ನಾಟಕ ಎಲ್ಲ ಮುಗ್ದಾದ್ಮೇಲೆ ಮನೆಗೆ ಬಂದ್ಬಿಟ್ಟು ಆ ಡೈಲಾಗ್ಸನ್ನು ನಮ್ಮ ಹತ್ರ ಕೇಳ್ತಿದ್ರು. ಯಾಕಂದರೆ ಅವ್ರಿಗೆ ಓದಕ್ಕೆ ಬರ್ತಿರ್ಲಿಲ್ಲ ಡೈಲಾಗ್ಸನ್ನು, ಡೈಲಾಗ್ಸನ್ನು ಹೇಳಕ್ಕೆ ಬರ್ತಿತ್ತು, ಬಟ್ ಅದರ ಫ್ಲೋ ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನು ನಮ್ಮ ಅಕ್ಕ ಕೂತ್ಕೊಂಡ್ಬಿಟ್ಟು ಒಲೆ ಮುಂದೆ ಕೂತ್ಕೊಂಡ್ಬಿಟ್ಟು ಅವ್ರಿಗೆ ಹೇಳೋರು, ಹಿಂಗೆ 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 ಅಂತ. ಆಮೇಲೆ ಅವರೊಂದು ಹಾಡು ಹಾಡಬೇಕಿತ್ತು, ಆ ಹಾಡನ್ನು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಅದು ನನಗೇನು ಪ್ಲಸ್ ಪಾಯಿಂಟ್ ಆಯಿತು ಅಂದರೆ, ನಾನು ಗೊಣಗ್ತಿದ್ದೆ ಅದ್ರ ಜೊತೆಗೆ, ಆಮೇಲೆ ನಾನು ಹಾಡಕ್ಕೆ ಟ್ರೈ ಮಾಡ್ತಿದ್ದೆ ಅದನ್ನು. ಹಾಗಾಗ್ಬಿಟ್ಟು ನನಗೆ ಬಾಲ್ಯದಲ್ಲೇ ಒಂದು ಸಣ್ಣದು ರುಚಿ ಇತ್ತು ಇದ್ರದ್ದು. ಆದರೆ ಮ್ಯೂಸಿಕ್ ಮಾಡಬೇಕು ಆ ಥರದ್ದೆಲ್ಲ ಏನೂ ಇರಲಿಲ್ಲ, ಆದರೆ ಹಾಡೋದು, ಕುಣಿಬೇಕು, ಹಾಡೋದು ಅನ್ನೋದೊಂದು ಇತ್ತು. ಸೊ ಅಲ್ಲಿಂದ ನಂದು ಸ್ಟಾರ್ಟ್ ಆಗಿದ್ದು ನಾಟಕಗಳು, ಶಿಬಿರಗಳು ಹಂಗೆ ಸ್ಟಾರ್ಟ್ ಆಗಿಬಿಟ್ಟು ನಾನು ಇದು ನನ್ನ ಕನ್ನಡ ಶಾಲೆಗೆ ಬಂದೆ. ಕನ್ನಡ ಶಾಲೆಗೆ ಬಂದಾಗ ಅಲ್ಲಿ ಶ್ರೀಧರ ಮೇಷ್ಟ್ರು ಅಂತ ಒಬ್ಬರಿದ್ರು, ಶ್ರೀಧರ್ ಹೆಗಡೆ ಅಂತ. ಅವರು ನಮ್ಮನ್ನು ಪಿಕ್ ಮಾಡಿದ್ರು. ಪಿಕ್ ಮಾಡಿಬಿಟ್ಟು ನೀವು ಪ್ರತಿಭಾ ಕಾರಂಜಿ ಅಂತೆಲ್ಲ ಸ್ಟಾರ್ಟ್ ಆಗೋದು. ಆ ಪ್ರತಿಭಾ ಕಾರಂಜಿಯಲ್ಲಿ ನಮ್ಮನ್ನು ಕೋರಸ್ ಹಾಡೋಕ್ಕೆ ಇಟ್ಕೊಂಡಿದ್ರು, ಸ್ವಲ್ಪ ವಾಯ್ಸ್ ದೊಡ್ಡದಾಗಿದೆ, ಚೆನ್ನಾಗಿರುತ್ತೆ ಹಾಡಿ ಅಂತ. ಸೊ ಅವರು ನಮಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ನನ್ನ ಮೊದಲ ಗುರು ಸಂಗೀತದಲ್ಲಿ ನನ್ನ ತಾಯಿ, ಯಾಕಂದರೆ ಅವರಿಂದನೇ ನಾನು ಕಲ್ತಿರೋದು.
ಅವ್ರ ಹೆಸರೇನು ಹೇಳಿ?
ಅವ್ರ ಹೆಸರು ಕುಸುಮಾ ಸಿದ್ದಿ ಅಂತ.
ಆಮೇಲೆ ಅವರು ಯಾವಾಗಲೂ ಒಂದು ಹಾಡನ್ನು ಹೇಳೋರು, ಕಿಣಿ ಕಿಣಿ ನಾಯಿ ಕಿಣಿ ಜಡಾಚಿ ಜಾಂಬಳ ಅಂತ ಹಿಂಗೆ ಹಾಡೋರು. ಸೊ ಇದು ನನ್ನ ಕಿವಿಯಲ್ಲಿ ಯಾವಾಗಲೂ ಗುಣುಕ್ತಾ ಇತ್ತು. ಸೊ ಅದನ್ನು ನಾನು ನನ್ನ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀನಿ, ಬಟ್ ಬೇರೆ ಟ್ಯೂನಲ್ಲಿ ಯೂಸ್ ಮಾಡಿದ್ದೀನಿ. ಅವ್ರ ಟ್ಯೂನಲ್ಲಿ ನಾನು ಕದ್ದಿಲ್ಲ, ನನ್ನ ಟ್ಯೂನಲ್ಲಿ ನಾನು ಮಾಡಿದ್ದೀನಿ. ಆದರೆ ಅವ್ರದ್ದೇ ವರ, ಅದು ವರದಾನ. ಹಾಗೆ ಸ್ಟಾರ್ಟ್ ಆಗಿ ಪ್ರತಿಭಾ ಕಾರಂಜಿಯಿಂದ ಹಂಗೆ ಸ್ಟಾರ್ಟ್ ಆಗಿ ಅಲ್ಲಿ ಎಲ್ಲ ಹಾಡೋಕ್ಕೆ ಶುರು ಮಾಡಿಬಿಟ್ಟು ಅಲ್ಲಿಂದ ಮುಂದಿನ ಮೇಲ್ಗಲ್ಲು ಏನಂದರೆ ಕಾಲೇಜ್. ಕಾಲೇಜಲ್ಲಿ ನಾಟಕಗಳು, ನಾಟಕಗಳನ್ನ ಡೈರೆಕ್ಷನ್ ಮಾಡ್ತಿದ್ದೆ, ಹಾಡ್ತಿದ್ದೆ, ಹಾಗೆ ಸ್ಟಾರ್ಟ್ ಆಯಿತು. ಕಾಲೇಜ್ ಮುಗಿದ ಮೇಲೆ ನಾನು ಡೈರೆಕ್ಟ್ ಎಂಟ್ರಿ ನೀನಾಸಂ. ನೀನಾಸಮ್ಮಿಗೆ ಬಂದೆ. ನೀನಾಸಮ್ಮಲ್ಲಿ ಈಗ ಗೊತ್ತಲ್ವಾ, ಪ್ರೊಫೆಷ್ನಲಿ ನಾವು ಕಲಿಯೋಕ್ಕೆ ನಮಗೆ ಭಾಳ ಅವಕಾಶ ಇರುತ್ತೆ. ಹಾಗೂ ಸಂಗೀತ, ನೃತ್ಯ, ನಾಟಕಗಳಿಗೆ ಭಾಳ ಪ್ರೋತ್ಸಾಹವನ್ನು ಕೊಡ್ತಾರೆ. ಹಾಗಾಗ್ಬಿಟ್ಟು ಅಲ್ಲಿ ನಾನು ನಾನು ಸ್ವಲ್ಪ ಮೈಂಡ್ ಸ್ವಲ್ಪ ಮೆಚೂರ್ಡ್ ಆಯ್ತಾ, ಹಾಗಾಗಿ ಅಲ್ಲಿ ನಮಗೆ ಮಾರ್ನಿಂಗ್ ಕ್ಲಾಸು ಹಾರ್ಮೋನಿಯಂ ಕ್ಲಾಸ್ ಇರೋದು, ಮಾರ್ನಿಂಗ್ ಕ್ಲಾಸ್. ಸೊ ಹಾಗಾಗ್ಬಿಟ್ಟು ಅಲ್ಲಿ ಮಾರ್ನಿಂಗ್ ಕ್ಲಾಸಲ್ಲಿ ಹಾರ್ಮೋನಿಯಂ ಬಂದಾಗ ಹಾರ್ಮೋನಿಯಂ, ಯಾಕಂದರೆ ನಾವು ಹಾರ್ಮೋನಿಯಂ ತೊಗೊಳ್ಳೋಂಗೆ ಇರಲಿಲ್ಲ, ಯಾಕಂದರೆ ನಮ್ಗೆ ಅದ್ರದ್ದು ಇದಿಲ್ಲಲ್ಲ. ಹಾಗಾಗ್ಬಿಟ್ಟು ಅಲ್ಲಿ ಬಂದಾಗ ನಮ್ಗೆ ಹಾರ್ಮೋನಿಯಂ ಸಿಕ್ತು ಕೈಗೆ. ಅಲ್ಲಿ ನನಗೆ ಮೊದಲೇ ನನಗೆ ಸ್ವರದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಗೊತ್ತಿರೋದ್ರಿಂದ ನನಗದು ಈಸಿ ಆಯಿತು. ಆಮೇಲೆ ಇದ್ರಲ್ಲಿ ಮುಖ್ಯವಾಗಿ ಏನು ಅಂದರೆ ನಂಗೆ ರಿದಮ್ ನುಡ್ಸಕ್ಕೆ ಬರೋಕ್ಕೆ ಕಾರಣ ಏನು ಅಂದರೆ ನಮ್ಮ ಮಾಮ ಅವ್ರು ತೀರ್ಕೊಂಡಿದ್ದಾರೆ, ಅವರು ಮೃದಂಗವನ್ನು ನುಡಿಸೋರು. ಹಾಗಾಗಿಬಿಟ್ಟು ರಿದಮ್ ನನಗೆ ಅಲ್ಲಿಂದ ಬಂದಿರೋದು. ಅಲ್ಲಿಂದ ನಾನು ನೀನಾಸಮ್ಮಲ್ಲಿ ಪ್ರಾಕ್ಟೀಸನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆಗೆ ಆ್ಯಕ್ಟಿಂಗನ್ನು ಸ್ಟಾರ್ಟ್ ಮಾಡಿದೆ, ಹಾಡ್ತಿದ್ದೆ, ಎಲ್ಲ ಆಯಿತು. ಕಟ್ ಮಾಡಿದ್ರೆ ನಾನು ಬಂದಿದ್ದು ಬೆಂಗಳೂರು, ಒಂದು ಸೂರ್ಯನ ಕುದುರೆ ಅಂತ ಒಂದು ನಾಟಕ. ಆ ನಾಟಕ ಎಚ್ ಎನ್ ಕಲಾಕ್ಷೇತ್ರದಲ್ಲಿ ನಡೀತಾ ಇತ್ತು. ಅದನ್ನು ಜಯಂತ್ ಕಾಯ್ಕಿಣಿ ಸರ್ ನಾಟಕವನ್ನು ನೋಡಿದ್ರು. ನಾಟಕವನ್ನು ನಾಟಕ ಮುಗಿದ ಮೇಲೆ ಜಯಂತ್ ಸರ್ ಬಂದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಪ್ಪ, ಸಿನಿಮಾಗೆ ಏನಾದರೂ ಬರೋ ಪ್ಲ್ಯಾನ್ ಇದೆಯಾ ಅಂತ ಕೇಳಿದ್ರು. ಸರ್ ಸದ್ಯಕ್ಕಿಲ್ಲ, ಬಟ್ ನಾನು ನೀನಾಸಮಿನ ಎಲ್ಲ ನನ್ನ ಕೆಲಸಗಳನ್ನು ಮುಗಿಸಿ ಬೇಕಾದರೆ ಬರ್ತೀನಿ ಅಂದೆ. ಅದಕ್ಕೆ ಅವ್ರು ನಂಗೆ ಒಬ್ಬರು ನಂಬರ್ ಕೊಟ್ಟರು. ಅವ್ರು ಅವರೇ ಯೋಗರಾಜ್ ಭಟ್. ಆ ಟೈಮಲ್ಲಿ ಪರಮಾತ್ಮ ಅಂತ ಸಿನಿಮಾ ನಡೀತಾ ಇತ್ತು. ನಾನು ನನ್ನ ನೀನಾಸಮಿನ ಎಲ್ಲ ಕೆಲಸಗಳನ್ನು ಮುಗಿಸಿ ಬೆಂಗಳೂರಿಗೆ ಅವ್ರಿಗೆ ಬಂದು ಯೋಗರಾಜ್ ಸರ್ಗೆ ಭೇಟಿ ಮಾಡಿದೆ. ಭೇಟಿ ಮಾಡಿದ್ಮೇಲೆ ಶುರುವಾಗಿದ್ದೆ ಪರಮಾತ್ಮ ಅಂತ ಸಿನಿಮಾ. ಆವಾಗ ಈ ಮ್ಯೂಸಿಕ್ಕಿನ ಎಲ್ಲ ಇದು ಮರೆತು ಹೋಗಿತ್ತು ಸ್ವಲ್ಪ, ಯಾಕಂದರೆ ಆ್ಯಕ್ಟಿಂಗ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಸೊ ಪರಮಾತ್ಮ ಸಿನಿಮಾ ಸ್ಟಾರ್ಟ್ ಆಯಿತು. ತುಂಬ ಅಪ್ಪು ಸರ್ ಜೊತೆಗೆಲ್ಲ ಕೆಲಸ ಮಾಡಿದೆ. ಯಾಕಂದರೆ ನಾವು ಅವ್ರನ್ನೆಲ್ಲ ಟಿ ವಿಯಲ್ಲಿ ನೋಡಿದ್ವಿ, ಎದುರುಗಡೆ ನೋಡಿದಾಗ ಒಂದ್ಸತಿ ಶಾಕ್ ಆಗೇ ಆಗುತ್ತೆ ನಮಗೆ. ಯಾಕಂದರೆ ರಂಗಾಯಣ ರಘುವಣ್ಣ, ಅವಿನಾಶ್ ಸರು, ದತ್ತಣ್ಣ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದರು. ಸೊ ಆ ಜರ್ನಿ ಅಲ್ಲಿಂದ ನಮಗೆ ಸ್ಟಾರ್ಟ್ ಆಯಿತು. ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅಲ್ಲಿ ಪರಿಚಯ ಆಗಿದ್ದೆ ಸೂರಿ ಸರ್.
ಆದರೆ ಅಗೇನ್ ನೆಕ್ಸ್ಟ್ ಸಿನಿಮಾ ಅಣ್ಣ ಬಾಂಡ್, ಮತ್ತು ಸೇಮ್ ಟೀಮ್, ರಂಗಣ್ಣ ರಘು ಅವರು, ಅಪ್ಪು ಸರ್, ಸೇಮ್ ಟೀಮ್, ಎಲ್ಲ ಸೇಮ್ ಟೀಮ್ ಆಗಿದ್ದರಿಂದ ನನಗೆ ಓಪನ್ ಆಗೋಕ್ಕೆ ತುಂಬ ಈಸಿ ಆಯಿತು. ಸೊ ಅಲ್ಲಿಂದ ನಾನು Yogaraj sir, Suri sir, Jayanth sir ಇವ್ರ ಜೊತೆ ಒಡನಾಟದಿಂದ ನನ್ನ ಸಿನಿಮಾ ಜರ್ನಿ ಓಪನ್ ಆಯಿತು. ಇದ್ರ ಮಧ್ಯದಲ್ಲಿ ಕೆಲವೊಂದು ಸತಿ, ಯಾಕಂದರೆ ಫಸ್ಟ್ ಫಸ್ಟ್ ಸಿನಿಮಾ ಮಾಡಿದಾಗಿಂದ ನಾವೇನು ಬ್ಯುಸಿ ಏನಿರಲ್ಲ, ಇದರ ಮಧ್ಯದಲ್ಲಿ ನಾನು ನಾಟಕಗಳನ್ನು ಮಾಡ್ತಿದ್ದೆ. ನಾಟಕದ ಗೀಳು ಬಿಟ್ಟಿರಲಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾಟಕಗಳನ್ನು ಮಾಡ್ತಿದ್ದೆ. ಆ ನಾಟಕದಲ್ಲಿ ಕೋರಸ್ ಆಗಿ ಹಾಡ್ತಿದ್ದೆ, ಆ್ಯಕ್ಟು ಮಾಡ್ತಿದ್ದೆ, ಎಲ್ಲವೂ ಆಗ್ತಿತ್ತು. ಅಲ್ಲಿ ನನಗೊಬ್ಬರು ಪರಿಚಯ ಆಗ್ತಾರೆ, ನನ್ನ ಗೆಳೆಯರು ನಿರ್ಮಲಾ ನಾದನ್ ಅಂತ. ಅವರು ಪರಿಚಯ ಆಗ್ಬಿಟ್ಟು ನನಗೆ ಹೇಳ್ತಾರೆ, ನಾವು ಯಾಕೆ ನಾವೇ ಒಂದು ತಂಡ ಕಟ್ಟಬಾರ್ದು ಅಂತ ಕೇಳ್ತಾರೆ. ಸೊ ನನಗೂ ಸರಿ ಅನಿಸುತ್ತೆ. ಆವಾಗ ನಾವು ಒಂದು ತಂಡ ಕಟ್ತೀವಿ, ವೇಷ ವೇಷ ರಂಗತಂಡ ಮತ್ತು ರಂಗಪ್ರಹರಿತ ರಂಗತಂಡ ಅಂತ. ಅದನ್ನು ಕಟ್ಟೋದಂತೂ ಕಟ್ಕೊಂಡ್ವಿ. ಕಟ್ಟಾದಮೇಲೆ ಆ್ಯಕ್ಟ್ ಮಾಡೋಕ್ಕೆ ನಟರು ಸಿಗೋರು, ಬೆಳಕಿನ ವ್ಯವಸ್ಥೆಗೆಲ್ಲ ಸಿಗೋರು, ಮ್ಯೂಸಿಕ್ಕಿಗೆ ಸಿಗ್ತಿರ್ಲಿಲ್ಲ. ರಂಗಭೂಮಿಯಲ್ಲಿ ಇಷ್ಟು ಬ್ಯುಸಿ ಇದ್ದಾರೆ ಮ್ಯೂಸಿಷಿಯನ್ಸು, ಸಂಗೀತ ನಿರ್ದೇಶಕರು ಅಂದರೆ ಹೇಳಂಗಿಲ್ಲ. ಅವ್ರು ಬರೋದೇ ಎರಡು ದಿನ, ಒಂದಿನ ರಿಹರ್ಸಲ್ಲು, ಒಂದಿನ ಶೋ, ಅಷ್ಟರೊಳಗೆ ಮುಗಿಸ್ಕೊಂಡ್ಬಿಡ್ಬೇಕು. ಹಾಗಾಗ್ಬಿಟ್ಟು ನಾವೇನು ಪ್ಲ್ಯಾನ್ ಮಾಡಿದ್ವಿ, ಮೊದಲನೇದಾಗಿ ನನಗೆ ಈ ಟಚ್ ಇರೋದ್ರಿಂದ ನಾವೇ ಯಾಕೆ ನೀವು ಸ ಮ್ಯೂಸಿಕ್ ಮಾಡ್ಕೋಬಾರ್ದು, ನಮ್ಮ ನಾಟಕ ನಮ್ಮ ನಿರ್ದೇಶನ ನಮಗದ್ರದ್ದು ಒಳ ಅರ್ಥ ಗೊತ್ತಿರುತ್ತೆ, ನಾವೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊದಲು ಪರ್ಚೇಸ್ ಮಾಡಿದ್ದೆ. ನನ್ನ ಈಗ ಈ ಸಿನಿಮಾಗೆ ನುಡಿಸಿರೋ ಹಾರ್ಮೋನಿಯಂ ಇದೆಯಲ್ಲ, ಅದೇ ಹಾರ್ಮೋನಿಯಂ ಅದನ್ನು ತಗೊಂಡಿದ್ದು. ಆ ಹಾರ್ಮೋನಿಯಂ ತಗೊಂಡು ನಾನು ನನ್ನ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದೆ. ಅದರಿಂದ ಮುಂದುವರೆದ ಭಾಗ ಅನಿಲ್ ಅಂಬಾರಿ ಅಂತ ರಾಜರಾಜೇಶ್ವರಿ ನಗರದಲ್ಲಿ ಒಬ್ಬರು ಟೀಚರ್ ಇದ್ದಾರೆ ನನಗೆ. ಸೊ ಅವರ ಕೈಯಲ್ಲಿ ನಾನು ಸ್ವಲ್ಪ ಕಲಿತೆ. ಯಾಕಂದರೆ ಪ್ರೊಫೆಷ್ನಲಿ ಕಲಿಬೇಕಂದಾಗ ಒಂದು ಸ್ವಲ್ಪ ಅಂದರೆ ಸಿನಿಮಾಗೆ ಮ್ಯೂಸಿಕ್ ಮಾಡಬೇಕು ಅಂದಾಗ ಸೊ ಅದ್ರ ಪ್ರೊಫೆಷ್ನಲಿನೇ ಕಲಿಬೇಕಾಗತ್ತೆ, ಅಂದರೆ ಹೆಂಗೆಂಗೋ ನಾವು ಮಾಡೋಕ್ಕಾಗಲ್ಲ. ಅಲ್ಲಿ ಅವ್ರ ಹತ್ರ ನಾನು ಕಲಿತೆ. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ನನಗೆ ಸಿಕ್ಕಿದವರು DevrajPoojary ಅವರು ಸಿಕ್ಕಿದ್ರು. ಅವರು ಸಿಕ್ಕಿ ಹಿಂಗೆ ನಾವು ಒಂದು ನಾವು ಸೇರಿಕೊಂಡು ಒಂದು ಸಿನಿಮಾ ಮಾಡೋಣ, ಒಂದು ಒಳ್ಳೆ ಸಿನಿಮಾ ಮಾಡೋಣ, ಎಲ್ಲ ನಾವು ಸೇರಿಬಿಟ್ಟು ಅಂತ ಅಂದಾಗ ಆಯಿತು ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ Matsyagandha ದ ಜರ್ನಿ. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು. ಒಂದಿನ ನಾವು ಯಾವುದು ಇದೇ ಕಿಣಿ ಕಿಣಿ ಸಾಂಗ್ ಏನೋ ಸುಮ್ಮನೆ ಹಾಡ್ತಾ ಇರಬೇಕಾದ್ರೆ ಡೈರೆಕ್ಟ್ರು, ಜಿ ನೀವೇ ಯಾಕೆ ಇದು ಮಾಡಬಾರ್ದು, ಇದು ಇದೆ ಅಲ್ವಾ ಅಂದರೆ, ಏಯ್ ಸುಮ್ಮನೆ ಯಾವ ಮ್ಯೂಸಿಕ್ ಎಲ್ಲ ಎಲ್ಲ ದೊಡ್ಡ ಮಟ್ಟದ ಹಂಗೆಲ್ಲ ಇಲ್ಲ ಇಲ್ಲ ಟ್ರೈ ಮಾಡೋದು ಮಾಡೋಣ, ಆಮೇಲೆ ನೋಡೋಣ ಏನಾಗುತ್ತೆ ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡಿದಾಗಲೇ ನಮ್ಮ ನಾಗರಾಜ್ ಹೇಳ್ದಂಗೆ ದೇವಾ ಬಾರೋ ಅಂತ ಒಂದು ಜಸ್ಟ್ ನಮ್ಮ ಟೀಮಿಗೆ ಗೊತ್ತಾಗೋಕ್ಕೆ ಅಂತ ಒಂದು ದೇವಾ ಬಾರೋ ಅಂತ ಒಂದು ಸಾಂಗನ್ನು ಮಾಡಿದ್ವಿ. ಆವಾಗ ಎಲ್ಲ ಇಲ್ಲ ಮಾಡಿದ್ರು ವರ್ಕ್ ಆಗುತ್ತೆ, ಸೊ ಮಾಡೋಣ ಅಂತ ಅಂದರು. ಫಸ್ಟ್ ನಮ್ದು ರೆಕಾರ್ಡ್ ಆಗಿದ್ದು ಕಿಣಿ ಕಿಣಿ ಅಂತ ನಮ್ಮ ಸಿನಿಮಾದಾಗ ಒಂದು ಸಾಂಗ್ ಇದೆ.
ನಾನು ಹೇಳ್ದ್ನಲ್ಲ ನಮ್ಮ ತಾಯಿ ಇದು ಅಂತ, ಅದನ್ನು ಟ್ಯೂನ್ ಚೇಂಜ್ ಮಾಡಿಬಿಟ್ಟು ನಾನು ಮಾಡಿ ಡೈರೆಕ್ಟ್ರಿಗೆ ಕೇಳಿಸಿದಾಗ ಡೈರೆಕ್ಟ್ರು ಅದನ್ನು ಒಪ್ಕೊಂಡಿಲ್ಲ ಅಜ್ಜಿ ನಾವು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಅದು ಸಿನಿಮಾದಲ್ಲಿ ಇದೆ ನಮ್ಮದು. ಸೊ ಹಿಂಗೆ ಸ್ಟಾರ್ಟ್ ಆಗಿ ಅದ್ರ ನೆಕ್ಸ್ಟ್ ನಮ್ಗೆ ಸಿಕ್ಕಿದ್ದು, ಈಗ ಎಲ್ಲವೂ ಆಯಿತು, ಸಿನಿಮಾ ಮಾಡೋಕೆ ಒಬ್ಬರು ಪ್ರೊಡ್ಯೂಸರ್ ಬೇಕು, ಅದು ನಮಗೆ ವರ್ಕ್ ಆಗೋರು ಬೇಕು. ಯಾಕಂದರೆ ಈ ಥರ ಕಂಟೆಂಟನ್ನು ಮೆಚ್ಕೊಳ್ಳೋರು ಭಾಳ, ಅಂದರೆ ಮಾಡಿದ್ಮೇಲೆ ಮೆಚ್ಕೊಳ್ತಾರೆ, ಕತೆ ಹೇಳಿದಾಗ ಮೆಚ್ಕೊಳ್ಳೋದು ಭಾಳ ಕಷ್ಟ. ಆದರೆ ನಮ್ಮ ವಿಶ್ವನಾಥ್ ಸರು ನಮಗೆ ತುಂಬ ಚೆನ್ನಾಗಿ ಮಾಡಿದ್ರು ಕತೆಗಳನ್ನು. ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ನಾವು ಮುಂಚೆನೇ ಸಾಂಗ್ಸ್ ಎಲ್ಲ ಮಾಡಿಬಿಟ್ಟಿದ್ವಿ. ಯಾರಿಗೆ ಅಪ್ರೋಚ್ಗೆ ಹೋಗ್ಬೇಕಾದ್ರೆ ಒಂದ್ಸತಿ ಸಾಂಗ್ ಇಟ್ಕೊಂಡೇ ಹೋಗ್ತಿದ್ವಿ. ಆ್ಯಕ್ಚುಲಿ ವಿಶ್ವನಾಥ್ ಸರ್ ನಮ್ಗೆ ಬಂದಿದ್ದು ಸಾಂಗಿಂದನೇ. ಸಾಂಗ್ ಕೇಳ್ಬಿಟ್ಟೆ ಇಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಬಂದರು. ಸೊ ಅದು ಒಂದು ಪ್ಲಸ್.